ನೋಡಿ, ನಾವು ಕಟ್ ಮಾಡಿ ಬಿಸಾಕಿರುವಂಥ ಬಟ್ಟೆನ ವೇಸ್ಟ್ ಬಟ್ಟೆಯಿಂದ ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡುವ. ಈಗ ನಾವು ಅದು ಬಟ್ಟೆ ಹೊಲಿಯುವಾಗ ಕಟ್ ಮಾಡಿ ಇರ್ತೀವಲ್ಲ, ಚಿಕ್ಕ ಚಿಕ್ಕ ಬಟ್ಟೆನೆಲ್ಲ ನಾವು ಎತ್ತಿಟ್ಟಿರ್ತೀವಲ್ಲ, ಎತ್ತಿ ಅದನ್ನು ಒಂದು ಕಡೆ ಹಾಕಿಟ್ಟಿರ್ತೀವಿ. ಅದನ್ನು ನಾನು ಇವತ್ತಿಲ್ಲಿ ದಿಂಬನ್ನು ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಏನಾದರೂ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ದಿಂಬು ಮಾಡ್ತಾಯಿದ್ದೀನಿ. ಯಾವ ರೀತಿ ನಾನು ಅದನ್ನು ದಿಂಬು ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ವೇಸ್ಟ್ ಬಟ್ಟೆಯಿಂದ ಮೊದಲಿಗೆ ನಾನು ಒಂದು, ನೀವು ಯಾವುದೇ ಬಟ್ಟೆನ ತೊಗೋಬೋದು. ನಾನಿಲ್ಲಿ ಹಳೆ ನೈಟ್ ಇದೆಯಲ್ಲ, ಅದನ್ನು ಕಟ್ ಮಾಡಿ ಒಂದು ಚೌಕ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ತುದಿಗೆ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಇದರ ರೀಯೂಸ್ ಐಡಿಯಾನ ಸಹ ನಾವು ಮಾಡ್ಕೊಳ್ಬೋದು. ಯಾವ ಥರ ಬಳಸ್ಕೊಳ್ಬೋದು ನಾವು ವಸ್ತು ಬೇಡದೇ ಇರುವುದನ್ನು ಸಹ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು. ಈ ರೀತಿ ಚೌಕ ಆಕಾರದಲ್ಲಿ ಒಂದು ಸ್ಟಿಚಿಂಗ್ ಹಾಕಿ ಒಂದು ಕವರ್ ಥರ ರೆಡಿ ಮಾಡಿಕೊಳ್ಬೇಕು. ಫಸ್ಟ್ ಮೇಲ್ಗಡೆ ನಾವು ಸ್ಟಿಚ್ ಮಾಡಲಿಕ್ಕೋಸ್ಕರ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಆನಂತರ ಸೈಡು ಇದು ಹೆಂಗೋ ಫೋಲ್ಡ್ ಆಗಿ ಒಳಗಡೆ ಹೋಗುತ್ತಲ್ಲ, ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಆಯಿತು, ಇಷ್ಟೇ ಇದು ಸ್ಟಿಚ್ ಹಾಕೋ ಬರೋದು. ತುಂಬ ಈಸಿಯಾಗಿ ರೆಡಿ ಮಾಡ್ಬೋದು. ಕೇವಲ ಒಂದು ಎರಡು ಮೂರು ನಿಮಿಷದಲ್ಲೆಲ್ಲ ಇದು ಮಾಡಿಬಿಡ್ಬೋದು. ಒಂದು ದಿಂಬು ಕವರ್ ದಿಂಬ ಮಾಡಿಬಿಡ್ಬೋದು. ಈ ರೀತಿ ಕವರನ್ನು ರೆಡಿ ಮಾಡಿಕೊಂಡು ಇದಕ್ಕೀಗ ಬೇಡದೇ ಇರುವಂತಹ ಚಿಂದಿ ಬಟ್ಟೆಯನ್ನು ತುಂಬಿಕೊಳ್ಳುವ. ನೋಡಿ, ಈ ರೀತಿ ನಿಮ್ಗೆ ಎಷ್ಟು ಬೇಕಷ್ಟು ಫುಲ್ಲಾಗಿ ತುಂಬಿಕೊಂಡು ಒಂದು ಸ್ಟಿಚ್ ಹಾಕಿದರೆ ಮುಗೀತು, ದಿಂಬು ಸಹ ರೆಡಿ ಆಯಿತು. ನೀವು ಸಹ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ದಿಂಬು ಏನಾದರೂ ಮಾಡಬೇಕು ಅನಿಸಿದ್ರೆ, ಹತ್ತಿ ದಿಂಬು ಬೇಡ, ಬೇಗ ಬೇಗ ಹಾಳಾಗ್ತದೆ ಅನ್ನೋಗಿದ್ರೆ ಇದರಿಂದಲೂ ಸಹ ನೀವು ಮಾಡ್ಕೊಳ್ಬೋದು. ಇದನ್ನು ರಿವಾಶ್ ಸಹ ಮಾಡ್ಬೋದು. ಮಷಿನಿಗೆ ಹಾಕಿಯೂ ಸಹ ವಾಶ್ ಮಾಡ್ಕೊಳ್ಳೋಕ್ಕೂ ಸಹ ಆಗುತ್ತೆ. ಇದಕ್ಕೆ ಮೇಲ್ಗಡೆಯಿಂದ ಒಂದು ಕವರ್ ಹಾಕ್ಕೊಂಡ್ರೆ, ಚೆನ್ನಾಗಿರೋ ಕವರ್ ಹಾಕ್ಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಯಾವ ರೀತಿ ಬೇಡದೇ ಇರುವ ವಸ್ತುವನ್ನು ನಾವು ಬಳಸ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತೋರಿಸಿ. ನೋಡಿ, ಈ ರೀತಿ ಒಂಚೂರು ಟ್ಯಾಪ್ ಮಾಡಿಕೊಂಡ್ರೆ ಎಲ್ಲ ಕಡೆ ಈಕ್ವಲ್ ಆಗಿ ಕುತ್ಕೊಳ್ಳುತ್ತೆ. ಒಂದೆರಡು ಸಲ ಈ ರೀತಿ ಚೆನ್ನಾಗಿ ಟ್ಯಾಪ್ ಮಾಡಬೇಕು, ಎಲ್ಲ ಮೂಲೆ ಮೂಲೆಗೆಲ್ಲ ಕುತ್ಕೊಳ್ಳುತ್ತೆ. Thank you.